ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ಪಟ್ಟಣದ ಬಿಲಾಲ್ ಮಸೀದಿಯಲ್ಲಿ ಆಯೋಜಿಸಿದ್ದ ಸಾರ್ವಜನಿಕ ಮಸೀದಿ ಸಂದರ್ಶನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸಂಡೂರಿನ ಶಾಸಕಿ ಅನ್ನಪೂರ್ಣ ತುಕಾರಾಂ ರವರು ಮಾತನಾಡಿ, ಭಾರತ ದೇಶದಲ್ಲಿ ಇತ್ತೀಚೆಗೆ ಧರ್ಮದ ನಡುವೆ ಕೋಮುಗಲಭೆ ಸೃಷ್ಟಿಸಿ ಧರ್ಮ ಯುದ್ಧವನ್ನು ಸಾರುವ ಕೆಲವು ಸಂಗತಿಗಳು ಸಂಭವಿಸುತ್ತಿದ್ದು, ಇದನ್ನು ಅರಿತ ಮುಸ್ಲಿಂ ಸಮುದಾಯದವರು ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು, ನಾವುಗಳು ಅನ್ಯ ಧರ್ಮವನ್ನು ವಿರೋಧಿಸುವುದಿಲ್ಲ, ಮಸೀದಿಯಲ್ಲಿ ಅನ್ಯ ಧರ್ಮದವರಿಗೂ ಸಹ ಪ್ರವೇಶವಿಲ್ಲ ಎನ್ನುವ ಮನೋಭಾವನೆಯನ್ನು ನಾವೆಲ್ಲ ತೊಡೆದು ಹಾಕಿ ನಾವೆಲ್ಲರೂ ಅಣ್ಣ ತಮ್ಮಂದಿರ ಹಾಗೆ ಬಾಳೋಣ ಎನ್ನುವ ಸೌಹಾರ್ದತೆ ಹಾಗೂ ಏಕತೆಯ ಸಾರವನ್ನು ನಿರ್ಮಾಣ ಮಾಡಲು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಡಾಕ್ಟರ್ BR Ambedkar ಅವರು ಎಲ್ಲ ಮತೀಯರ ಬಗ್ಗೆ ಅಧ್ಯಯನ ನಡೆಸಿ ವಿವಿಧತೆಯಲ್ಲಿ ಏಕತೆ ಎನ್ನುವ ಮನೋಭಾವನೆಯನ್ನು ಹುಟ್ಟುಹಾಕುವ ನಿಟ್ಟಿನಲ್ಲಿ ನಮ್ಮ ಭಾರತ ಸಂವಿಧಾನ ಗ್ರಂಥವನ್ನು ರಚಿಸಿದರು. ಇದನ್ನು ನಾವೆಲ್ಲರೂ ಅರಿತು ನಮ್ಮ ಜೀವನವನ್ನು ನಡೆಸಬೇಕು ಎಂದು ತಿಳಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿ.ಟಿ. ಕಾಳೆ, ಹಿರಿಯ ಚಿತ್ರ ಕಲಾವಿದರು ಮಾತನಾಡಿ, ಹಿಂದೂ ಮುಸ್ಲಿಂ ಎನ್ನುವ ಭಾವನೆಯನ್ನು ತೊಡೆದು ಹಾಕುವ ಕೆಲಸವನ್ನು ಎಲ್ಲ ಜನಾಂಗದವರು ಮಾಡಬೇಕಾದ ಮುಖ್ಯ ಕೆಲಸವಾಗಿದೆ. ಯಾವುದೇ ಧರ್ಮ ಮೇಲಲ್ಲ, ಯಾವುದೇ ಧರ್ಮ ಕೀಳಲ್ಲ. ಮನುಷ್ಯನಾಗಿ ಬದುಕಿ ಮೋಕ್ಷವನ್ನು ಕಂಡುಕೊಳ್ಳಬೇಕು. ಸರ್ವಧರ್ಮ ಶ್ರೇಷ್ಠವಾದವು. ಪುರಸಭೆ ಅಧ್ಯಕ್ಷರಾದ ಸಿರಾಜ್ ಹುಸೇನ್ ಮಾತನಾಡಿ, ಸಮಾಜದಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬಹುದಾಗಿದ್ದು, ನೂರಾರು ಜಾತಿಯಿಂದ ನಮ್ಮ ಭಾರತ ದೇಶವನ್ನು ಕಟ್ಟಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಸ್ಜಿದ್ ಎ ಹಜರತ್ ಬಿಲಾಲ್ ಅಲ್ ಹದೀಸ್ ಸಂಡೂರು ಕಮಿಟಿ ಸದಸ್ಯರು ಹಾಗೂ ವಿವಿಧ ಸಮಾಜದ ಬಂಧು ಬಾಂಧವರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಳ್ಳೆಗಾರ್, A2Z news, Sandur taluk.
ರಾಷ್ಟ್ರಾದ್ಯಂತ ಮತ್ತು ರಾಜ್ಯಾದ್ಯಂತ ಈ ಕೋಮು ಗಲಭೆಗಳನ್ನು, ಈ ಕೋಮು ಗಲಾಟೆಗಳನ್ನು ನೋಡ್ತಾನೆ ಬಂದಿದ್ದೀವಿ. ಆಮೇಲೆ ಜನರು ಕೂಡ ಏನೋ ಒಂದು ಕುತೂಹಲ ಇತ್ತು, ಈ ಮುಸ್ಲಿಂ ಸಮಾಜದವರು ಅವರು ಏನು ಪ್ರಾರ್ಥನೆ ಮಾಡೋ ಜಾಗದಲ್ಲಿ ಬೇರೆ ಯಾರಿಗೂ ಪ್ರವೇಶ ಕೊಡಲ್ಲ, ಅವ್ರೇನೋ ಅಲ್ಲಿ ಸಂಚು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ, ನಮ್ಮ ದೇಶದ ವಿರುದ್ಧ ಏನೋ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಎಲ್ರಿಗೂ ಅದು ತುಂಬಿಬಿಟ್ಟಿದ್ರು. ಯಾಕಂದ್ರೆ ಸ್ವತಃ ಧರ್ಮದ ಬಗ್ಗೆ ಗೊತ್ತಿಲ್ಲದ ಅಂತ ವ್ಯಕ್ತಿ ಇಂಥವೆಲ್ಲ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ. ಯಾವಾಗ ನಾವು ಧರ್ಮದ ಸಂಪೂರ್ಣ ಒಂದು ಸಾರವನ್ನು ಯಾವಾಗ ನಾವು ತಿಳ್ಕೊಂತೀವಿ, ಅವತ್ತು ಈ ಥರದ ಸಣ್ಣ ಸಣ್ಣ ಒಂದು ಆಲೋಚನೆಗಳು ಯಾವ ಮನುಷ್ಯನಿಗೂ ಬರೋದಿಲ್ಲ. ಯಾವ ಮನುಷ್ಯ ಸಂಪೂರ್ಣವಾದ ಧರ್ಮದ ಜ್ಞಾನ ಇರೋದಿಲ್ಲ, ಅವರು ಇಂಥವೆಲ್ಲ ಕೆಲಸ ಮಾಡ್ತಾರೆ. ಇವತ್ತು ಒಂದು ವಿಶಿಷ್ಟವಾದ ಒಂದು ಹೆಜ್ಜೆಯನ್ನು ನಮ್ಮ ಎಲ್ಲ ಮುಸ್ಲಿಂ ಸಮಾಜದವರು ಎಲ್ಲ ಸಮುದಾಯದವ್ರನ್ನ ಕರೆದು ನಾವು ನಮ್ಮ ಅಲ್ಲಾಹನ್ನ, ನಮ್ಮ ದೈವಶಕ್ತಿನ ನಾವು ಹೇಗೆ ಪ್ರಾರ್ಥನೆ ಮಾಡ್ತೀವಿ, ಅವನಿಗೇನು ನಾವು ಆರಾಧನೆ ಮಾಡ್ತೀವಿ ಅಂತಕ್ಕಂಥದ್ದು ನಾವು ಪ್ರತಿ ಹಂತದಲ್ಲೂ ಕೂಡ ಅವರು ಎಲ್ಲ ಕಡೆಗೂ ಬ್ಯಾನರ್ಗಳನ್ನ ಹಾಕಿ ಅದರ ವಿಶೇಷತೆಗಳನ್ನು ಎಲ್ರಿಗೂ ತಿಳಿಸ್ತಕ್ಕಂಥ ಕೆಲಸ. ಹಾಗೇನೆ ಏನು ಅವರಲ್ಲಿ ಏನು ಸಂದೇಹಗಳಿದ್ವು ಅವಕ್ಕೆ ಪರಿಹಾರ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಶ್ಲಾಘನೀಯವಾದ ಒಂದು ಕಾರ್ಯವನ್ನು ನಮ್ಮ ಮುಸ್ಲಿಂ ಸಮುದಾಯದವ್ರು ಮಾಡ್ತಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಮೇಡಮ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತ ಸಂವಿಧಾನವನ್ನು ಕೊಟ್ಟಂತ ಸಂದರ್ಭದಲ್ಲಿ ನಾವೆಲ್ಲ ಸರ್ವಧರ್ಮ, ನಾವೆಲ್ಲ ಒಂದೇ ಅಂತಕ್ಕಂಥ ಭಾವನೆಯನ್ನು ಇವತ್ತು ಈ ಒಂದು ಸಂಡೂರು ತಾಲೂಕಿನಲ್ಲಿ ಒಂದು ಸಂದೇಶವನ್ನು ಸಾರಿದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಏನು ಸಂವಿಧಾನವನ್ನು ರಚನೆ ಮಾಡೋ ಟೈಮ್ನಾಗೆ ಅವ್ರು ಏನ್ ಮಾಡಿದ್ರು, ಬೌದ್ಧ ಧರ್ಮದ ಬಗ್ಗೆ ಅವರು ಒಂದು ಅಧ್ಯಯನ ಮಾಡಿದ್ರು. ಅದು ತುಂಬಾ ಆಳವಾದ ಅಧ್ಯಯನ ಮಾಡಿದ್ರು. ಮುಸ್ಲಿಂ ಕುರಾನ್ ಬಗ್ಗೆ ಆಳವಾದ ಅಧ್ಯಯನ ಮಾಡಿದ್ರು. ಹಾಗೇನೆ ನಮ್ಮ ಭಗವದ್ಗೀತೆ, ನಮ್ಮ ಹಿಂದೂ ಧರ್ಮದ ಬಗ್ಗೆನೂ ಆಳವಾದ ಅಧ್ಯಯನ ಮಾಡಿದ್ರು. ಕ್ರೈಸ್ತ ಸಮುದಾಯದ ಪ್ರತಿಯೊಂದು ಸಮುದಾಯದ ಒಂದು ಧರ್ಮ ಗ್ರಂಥ ಏನಿರುತ್ತೆ ಅದನ್ನ ಆಳವಾಗಿ ಅಧ್ಯಯನ ಮಾಡಿ ಎಲ್ಲಾ ಧರ್ಮದ ಸಾರ ಒಂದೇ ಅಂತ ಅವ್ರಿಗೆ ಗೊತ್ತಾಯ್ತು. ಮನವರಿಕೆ ಆದ್ಮೇಲೆ ಎಲ್ಲಾ ಧರ್ಮೀಯರು ಕೂಡ ಒಂದೇ ವೇದಿಕೆ ಅಡಿಯಲ್ಲಿ ಬದುಕ್ಬೇಕು, ನಾವು ಎಲ್ರೂ ಒಂದೇ ವೇದಿಕೆ ಅಡಿಯಲ್ಲಿ ಬದುಕಬೇಕು, ಎಲ್ರಿಗೂ ಸಂವಿಧಾನದ ಒಂದು ಅಡಿಯಲ್ಲಿ ಸಮಾನವಾದ ಅವಕಾಶಗಳು ಸಿಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಸಂವಿಧಾನವನ್ನು ರಚನೆ ಮಾಡಿ ಭಾರತೀಯ ವಿವಿಧತೆಗಳ ಒಂದು ದೇಶ ಅಂತಕ್ಕಂಥದ್ದು ಅವ್ರ ಮನಗಂಡು ಎಲ್ರೂ ಒಂದೇ ವೇದಿಕೆ ಕೆಳಗೆ ಬದುಕಲಿ ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ಸಂವಿಧಾನವನ್ನು ರಚನೆ ಮಾಡಿದ್ರು.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇವತ್ತು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನಲ್ಲಿ ಇವತ್ತೇನು ಸರ್ವಧರ್ಮ ಒಂದು ಸಮಾವೇಶವನ್ನು ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ತಾವು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಇಂಥ ಕಾರ್ಯಕ್ರಮಗಳು ಬೇರೆ ಬೇರೆ ಕಡೆ ಕೂಡ ನಡಿಬೇಕು ನಾನು ಹೇಳೋದು. ಯಾಕಂದರೆ ಇದು ಯಾವುದೇ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಯಾಕಂದರೆ ಪ್ರವಾದಿಗಳು ಮಹಮ್ಮದ್ ಪೈಗಂಬರ್ ಹೇಳಿದ್ದು ಇಡೀ ಮಾನವ ಕುಲಕ್ಕೆ, ಯಾವುದೇ ಒಂದು ವ್ಯಕ್ತಿಗಲ್ಲ ಅಥವಾ ಯಾವುದೇ ಒಂದು ಧರ್ಮಕ್ಕಲ್ಲ, ಇಡೀ ಮಾನವ ಕುಲಕ್ಕೆ ಅವರು ಸಂದೇಶವನ್ನು ಕೊಟ್ಟಿದ್ದಾರೆ. ಇಂಥ ಸಂದೇಶಗಳನ್ನು ಎಲ್ಲ ಧರ್ಮದವರು ಕೇಳಬೇಕು.
ಸರ್, ಈಗ ಈ ನಮ್ಮ ಭಾರತ ದೇಶದಲ್ಲಿ ಸ್ವತಂತ್ರ ಬಂದು ಇಷ್ಟು ವರ್ಷಗಳ ಕಾಲ ಆಯ್ತು ಸರ್. ಈಗ ಎಲ್ಲೇ ಬೇರೆ ಬೇರೆ ಜಾತಿಗಳಲ್ಲಿ ಭಿನ್ನಾಭಿಪ್ರಾಯಗಳನ್ನು ಒಗ್ಗೂಡಿಸಿ ಇಲ್ಲಿ ಸರ್ವಧರ್ಮೀಯರು ಒಂದೇ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟರಲ್ಲ, ಸೊ ಅದಕ್ಕೆ ತಾವು ಬೇರೆ ಬೇರೆ ನಮ್ಮ ರಾಜ್ಯದಲ್ಲೇ ಉಡುಪಿ, ಮಂಗಳೂರು, ಚಿಕ್ಕಮಗಳೂರಿನಲ್ಲಿ ಬೇರೆ ಕೋಮು ಸೌಹಾರ್ದಗಳನ್ನು ಜಾಸ್ತಿ ಹುಟ್ಟಾಕ್ತಾ ಇದ್ದಾರೆ. ಸೊ ಅಂತವ್ರಿಗೆ ಏನ್ ಸಂದೇಶವನ್ನು ಕೊಡ್ತೀರಿ?
ಅವರಿಗೆ ತಮ್ಮ ಕೀಳು ಮನೋವೃತ್ತಿಯನ್ನು ಬಿಡಬೇಕು. ನನ್ನ ಧರ್ಮ ಶ್ರೇಷ್ಠ, ನಾನೇ ಬುದ್ಧಿವಂತ, ಇನ್ನೊಬ್ಬ ದಡ್ಡ, ಅವನಿಗೇನೂ ಗೊತ್ತಿಲ್ಲ ಅನ್ನುವಂಥ ಪರಿಕಲ್ಪನೆ ಏನಿದೆಯಲ್ಲ ಅದು ಹೋಗಬೇಕು. ಅದನ್ನು ಯಾರೂ ಸುಧಾರಿಸಲಿ. ಇಂಥ ಪ್ರವಚನಗಳು ಬೇರೆ ಬೇರೆ ಕಡೆ ನಡೀತಾ ಇದ್ದಾಗ ಸ್ವಲ್ಪ ಮಟ್ಟಿಗೆ ಅದನ್ನು ಕೇಳಿ ಸ್ವಲ್ಪ 10 ಸುಳ್ಳು ಹೇಳೋ 2 ಸುಳ್ಳು ಹೇಳಲಿಕ್ಕೆ ಶುರು ಮಾಡ್ತಾರೆ. ಅಂಥ ಒಂದು ಪ್ರವೃತ್ತಿ ಇಲ್ಲಿ ಬೆಳಿಬೇಕಾಗಿದೆ. ಯಾವ ಧರ್ಮನೂ ಕೆಟ್ಟದಿಲ್ಲ. ನಾ ಹೇಳ್ತೇನೆ, ಎಲ್ಲರೂ ಹೇಳೋದು ದೇವರೊಬ್ಬನೇ. ದೇವರು ಹೇಳೋದು ನಮ್ಮ ಸಂಸ್ಕೃತಿಯಲ್ಲಿ ತೇನವಿನ ತೃಣಮಪಿ ನ ಚಲತಿ, ಒಂದು ಹುಲ್ಲು ಕಡ್ಡಿ ಕೂಡ ದೇವರ ಆಜ್ಞೆ ಇಲ್ಲದೆ ನಡೆಯಂಗಿಲ್ಲ. ಅದನ್ನೇ ಎಲ್ಲ ಧರ್ಮಗಳು ಹೇಳ್ತವೆ. ಅದನ್ನು ನಾವು ಸುಮ್ಮನೆ ನಾವು ಅದಕ್ಕೆ ನನ್ನ ಧರ್ಮ ಶ್ರೇಷ್ಠ, ನಾನು ಇದು ಬುದ್ಧಿವಂತ, ನಮ್ಮ ಧರ್ಮ ಶ್ರೇಷ್ಠವಾದಂತ ಅದು ಕೇಳು ಅನ್ನುವಂಥ ಪ್ರವೃತ್ತಿ ನಮ್ಮಲ್ಲಿಂದ ಹೋಗ್ಬೇಕು.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಇವತ್ತು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಬಿಲಾಲ್ ಮಸೀದಿಯಲ್ಲಿ ಸರ್ವಧರ್ಮೀಯರ ಒಂದು ಸಂದೇಶವನ್ನು ಸಾರಲಿಕ್ಕೋಸ್ಕರ ಇದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಾವು ಏನ್ ಹೇಳ್ತೀರಿ ಸರ್?
ಮೊದಲನೆಯಾಗಿ ನಾನು ಪ್ರಥಮ ಪ್ರಜೆಯಾಗಿ ನಮ್ಮ ಬಿಲಾಲ್ ಮಸೀದ್ ವ್ಯವಸ್ಥಾಪಕರಾದ ಎಲ್ಲರೂ ಸೇರಿ ಒಂದೇನು ಕಾರ್ಯಕ್ರಮ ಏರ್ಪಡಿಸಿದಾರಲ್ಲ ಇದಕ್ಕೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಏಕಂತ ಹೇಳಿದ್ರೆ ನಮ್ಮ ದೇಶ ಭಾರತ ದೇಶ, ಭಾರತ ದೇಶದಲ್ಲಿ ವಿವಿಧತೆ, ಯೂನಿಟಿ ಇನ್ ಡೈವರ್ಸಿಟಿ. ಇಲ್ಲಿ ಬೇರೆ ಬೇರೆ ಎಲ್ಲ ಜನಾಂಗ ಇದ್ರೂ ಅವರವರ ಆದ ಸಂಪ್ರದಾಯಗಳಿದ್ದಾವೆ. ಅದರಲ್ಲಿ ಅವರ ಫಾರ್ ಎಕ್ಸಾಂಪಲ್ ಈಗ ಇಸ್ಲಾಂ ಧರ್ಮ ಆದರೆ ಕುರಾನ್ ಇದೆ, ಕ್ರಿಶ್ಚಿಯನ್ಸ್ ಇದ್ರೆ ಬೈಬಲ್ ಇದೆ, ಹಿಂದೂ ಸಮಾಜ ಆದರೆ ಭಗವದ್ಗೀತಾ ಇದೆ. ಎಲ್ಲ ಗ್ರಂಥಗಳು ಹೇಳೋದಿಷ್ಟೇ, ಸಮಾಜದಲ್ಲಿ ಶಾಂತಿ ಇರಲಿ, ಅನ್ಯೋನ್ಯತವಾಗಿರಲಿ. ಅದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಎಲ್ಲ ಸಮಾಜದ ಇಡೀ ಭಾರತ ದೇಶಕ್ಕೆ ಒಂದು ಒಳ್ಳೆ ದೂರದೃಷ್ಟಿ ಇಟ್ಕೊಂಡು ನಮ್ಮ ಕಾನ್ಸ್ಟಿಟ್ಯೂಷನ್ ಬಿಲ್ಡ್ ಆಗಿರೋದು. ಇದರಲ್ಲಿ ಎಲ್ಲ ಸೇರಿ ನಾವು ಮುಸ್ಲಿಂ, ಹಿಂದೂ, ಬೇರೆ ಕ್ರಿಶ್ಚಿಯನ್ಸ್ ಎಲ್ಲರೂ ಒಗ್ಗಟ್ಟಾಗಿ ಬಾಳ್ಬೇಕಂತೇಳಿ ಕಾನ್ಸ್ಟಿಟ್ಯೂಷನ್ ಏನು ಕ್ರಿಯೇಟ್ ಬರೆದಿದ್ದಾರಲ್ಲ, ಅದಕ್ಕೆ ನಾವು ತುಂಬ thanks ಅಂತ ಹೇಳ್ಬೇಕಾಗ್ತದೆ. ಯಾಕಂದರೆ ಯಾವಾಗಲೂ ನಮ್ಮ ಸಮಾಜಗಳು ಕೋಮ ಘರ್ಷಣೆಗಳು ಯಾವಾಗ ಉಂಟಾಗ್ತವೆ ಅವಾಗೇ ಕಾನ್ಸ್ಟಿಟ್ಯೂಷನ್ ಬರ್ತದೆ ಅಂತೇಳಿ ಈ ವೇದಿಕೆ ಮೇಲೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.